ಅದು ಒಂದೇ ಕಡೆ ಫಿಕ್ಸ್ ಆಗಿರ್ತದೆ. ಅಲ್ಲಿಂದ ಕಟ್ ಮಾಡೋರು ಬೇಕು, ಅದನ್ನು ತಗೊಂಡೋಗಿ ಹಸುಗಳಿಗೆಲ್ಲ ಹೊತ್ತು ಹಾಕಬೇಕು, ದೂರ ಇರುತ್ತೆ, ಲೇಬರ್ಗಳು ಜಾಸ್ತಿ ಬೇಕಾಗುತ್ತೆ. ಈ ಮಿಷಿನ್ ಆಗಲ್ಲ, ಎಲ್ಲಿ ಬೇಕಾದರೂ ತಗೊಂಡೋಗ್ಬೋದು, ಅಲ್ಲೇ ಸ್ಟಾರ್ಟ್ ಮಾಡ್ಕೋಬೋದು, ಆ ಮೇವಿರೋ ಜಾಗದಲ್ಲೇ ಕಟ್ ಮಾಡ್ಬೋದು, ಎಲ್ಲ ಹಸುಗೂ ಇದು ಮಾಡ್ಬೋದು, ಒಬ್ಬ ವ್ಯಕ್ತಿನೇ ನಿರ್ವಹಿಸ್ಬೋದು ಅಂತ ಒಂದು ಸಣ್ಣ ಮಿಷಿನು. ಮತ್ತು ಶ್ರಮನೂ ಕಮ್ಮಿ ಮಾಡ್ಬೋದು. ಕಟ್ ಮಾಡೋದ್ರಿಂದ ಈ ರೀತಿ ದಪ್ಪ ದಪ್ಪದ ಬರೋದು, ಸಣ್ಣ ಇದಾಗುತ್ತೆ. ಅದೇ ಈ ಚಾಪ್ಟರ್ ಕಟ್ ಮಾಡೋದ್ರಿಂದ ಇಷ್ಟು ನೀಟಾಗಿ ಬರುತ್ತೆ, ಎಲ್ಲವೂ ತಿನ್ಕೊಳ್ತದೆ, ಯಾವುದು ವೇಸ್ಟ್ ಆಗಲ್ಲ. ತಳಿ ಅಭಿವೃದ್ಧಿಗೆ ಅಂತ ಅಂದ್ಬಿಟ್ಟು ನಾವು
ಓಕೆ, ಒಂದು ಹಳ್ಳಿ ಕಾರ್ ಮಡಗಿದ್ದೀರಾ?
ಕರು ಇದೆ, ಅದರಲ್ಲಿ ಜಾತ್ರೆಗೆ ಹಾಕ್ಬಿಟ್ಟಿದ್ದೀವಿ.
ಹಾಂ.
ಈಗ ಅಲ್ಲಿ ಕಟ್ ಮಾಡುವಾಗ ಓನರ್ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಕೈ ಹೋಗ್ಬಿಡ್ತು. ಹಾಗೆ ಇದು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಓನರು ಇದನ್ನು ನಿಲ್ಲಿಸ್ಬಿಟ್ರು. ಅದು ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಹೊಸ ಮಿಷಿನ್ನು ಚಿಕ್ಕಪೊರೆಯ ಅಂತೇಳಿ, ಮಹದೇವಪುರ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಇದು ಜೇಮ್ಸ್ ಫಾರಮ್ ಅಂತ ಹಸುವಿನ ಫಾರಮು. ಇಲ್ಲಿ 10 ಹಸುಗಳಿದೆ. ಇದು ಡೈರಿ ಫಾರ್ಮು ಶುರುವಾಗಿ 10 ವರ್ಷ ಆಗಿದೆ. ಇಲ್ಲಿ ಒಂದು ದಿನಕ್ಕೆ ಒಂದು 40 ಲೀಟ್ರ್ ಹಾಲು ಹಾಕ್ತೀವಿ. ಮತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಹಸ ಮೇವು ಹಾಕೋದು, ತಿಂಡಿ ಹಾಕೋದು, ಮತ್ತು ಹಾಲು ಕರಿಯೋದು ಶುರು ಮಾಡ್ತೀವಿ. ಹಾಲು ಕರಿತಾ ಇದ್ದಂಗೆ ಎಲ್ಲ ಹಿಡಿದು ಆಚೆ ಕಟ್ಟಾಕ್ಬಿಟ್ಟು ಕೊಟ್ಟಿಗೆ ಕ್ಲೀನ್ ಮಾಡ್ಕೊಂಡು ಮತ್ತು ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದು ಮತ್ತೆ ಇವಕ್ಕೆ ಎಲ್ಲ ಮೈ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮೇವು ಹಾಕೋಕೆ ಶುರು ಮಾಡ್ತೀವಿ. ಮೊದಲು ಒಂದು ಕಟ್ಟರ್ ಮಿಷಿನ್ ಇತ್ತು, ನಮ್ಮದೇ ಸ್ವಂತ ಪ್ಲಾಟ್ ತಯಾರು ಮಾಡ್ತಿದ್ದೋ. ಮೇವು ಹುಲ್ಲು ಹಾಕೋದು, ಅಲ್ಲಿ ಜೋಳ ಕಡ್ಡಿ ತಂದು ಕಟ್ ಮಾಡ್ತಾಯಿದ್ದೋ. ಕಟ್ ಮಾಡ್ತಾ ಕಟ್ ಮಾಡ್ತಾ ಇದು ಈ ಮಿಷಿನ್ನು ಹಳೆ ಮಿಷಿನ್ ಇದು. ಸ್ಟಾರ್ಟಿಂಗಲ್ಲಿ ಕಟ್ ಮಾಡುವಾಗ ಓನರ್ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಕೈ ಹೋಗ್ಬಿಡ್ತು, ಪವರ್ ಹೆಚ್ಚು ಕಮ್ಮಿಯಾಗಿ. ಅದಕ್ಕೆ ಈ ಮಿಷಿನ್ ಆಗಲ್ಲ ಅಂತ ಹೇಳ್ಬಿಟ್ಟು ಸೈಲೇಜ್ ತರಿಸ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ ಅಲ್ಲ, ಈಗ ಇದು ಸ್ಟಾಪ್ ಆಗಿದೆಯಾ?
ಸೈಲೇಜ್ ತರಿಸ್ಕೊಂಡ್ರು ಅದರಲ್ಲಿ ವರ್ಕ್ ಮಾಡ್ತಾಯಿಲ್ಲ ಈಗ.
ವರ್ಕ್ ಮಾಡ್ತಾ ಅಲ್ವಾ? ಏನಕ್ಕೆ ಆ ಕೈ ಹೋಯ್ತು ಅಂತಾನೇನಾ?
ಆ ಕೈ ಹೋದ ಮೇಲೆ ಅದು ಮಾಡ್ತಾಯಿದ್ದೋ, ಅದು ಲೇಬರು ಸರಿಯಾಗಿ ಇದು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಓನರು ಇದನ್ನು ನಿಲ್ಲಿಸ್ಬಿಟ್ರು.
ಹಾಂ ಹಾಂ
ಮತ್ತು ರೆಡಿ ಮೇವು ಸೈಲೇಜ್ ತರಿಸ್ಕೊತಾ ಇದ್ದು, ಸೈಲೇಜ್ ಹಾಕ್ತಾಯಿದ್ದೀವಿ ಈಗ.
ಹಾಂ ಹಾಂ ಓಕೆ, ಅದು ಸ್ಟಾಪ್ ಆದಮೇಲೆ ಸೈಲೇಜ್ ತರಿಸಿದ್ರಿ.
ಸೈಲೇಜ್ ತರಿಸ್ತಾ ಸ್ಟಾಪ್ ಆದ್ಮೇಲೆ ಸೈಲೇಜ್ ತರಿಸ್ತಾ ಅದ್ರದ್ದು ಕಾಸ್ಟು ಜಾಸ್ತಿ ಬರ್ತಾಯಿದೆ, ಅದು ಇದಾಯ್ತದೆ ಅಂತ ಹೇಳ್ಬಿಟ್ಟು ನಮ್ಮದೇ ಸ್ವಂತ ಇದರಲ್ಲಿ ಮೇವು ಬೆಳ್ಕೊಂಡು ಕಟ್ ಮಾಡ್ಕೊಬೋದಲ್ಲ ಅಂಥೇಳಿ ಆನ್ಲೈನಲ್ಲಿ ನೋಡ್ಕೊಂಡು ನಮ್ಮ ಓನರು ಈ ಮಿಷಿನ್ ತರಿಸ್ಕೊಳ್ಳೋಕೆ ಇದು ಮಾಡೋರೆ.
ಹಾಂ ಹಾಂ ಇದು ಕೂಡ ಸೇಮ್ ಚಾಪ್ ಕಟರ್ ಅಲ್ವಾ?
ಚಾಪ್ ಕಟ್ಟರೆ ಅದೇ ಕೆಲಸ ಮಾಡುತ್ತೆ.
ಅದೇನು ಕೆಲಸ ಮಾಡುತ್ತೆ ಅದೇ ಕೆಲಸ. ಹಾಂ ಹಾಂ
ಮತ್ತು ಇದರಲ್ಲಿ 4 ಬ್ಲೇಡ್ ಇದೆ.
ಒಳ್ಳೆ ಶಾರ್ಪಾಗಿದೆ. ಗಟ್ಟಿ ಕಡ್ಡಿ ಇದು ಎಲ್ಲ ಕಟ್ ಮಾಡ್ಕೋಬೋದು. ಮತ್ತು ಇದರದ್ದು ಎಳ್ಕೊಳ್ಳೋದು ಒಂದು ಗ್ರೈಂಡರ್ ಮಿಷಿನ್ ಥರ, ಅದು ಕೈ ಹಾಕೋರು ಯಾವುದೇ ಥರ ಇದಾಗದೇ ಇರುವಂಥ ಕಡ್ಡಿ ಸೇಫ್ಟಿ ಇದೆ ಅದಕ್ಕೆ. ಮೂರು ಥರ ಇದರಲ್ಲಿ ಗೇರ್ ಇದೆ. ಇದನ್ನು ಗೇರ್ ಚೇಂಜ್ ಮಾಡ್ಕೊಂಡು ಮೂರು ಥರ ಇದ್ರದ್ದು ಕಟಿಂಗ್ ಮಾಡ್ಕೋಬೋದು.
ಗೇರ್ ಚೇಂಜ್ ಮಾಡ್ಕೋಬೋದು.
ಏನಿದು ಸ್ಮಾಲು, ಲಾರ್ಜು, ಓಕೆ, ಮೀಡಿಯಮ್ಮು.
ಮೀಡಿಯಮ್ಮು.
ಮೀಡಿಯಮು ಮೂರು ಥರ ಆ ಥರ.
ಹಾಂ ಹಾಂ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮೇವು ಕಟ್ ಮಾಡ್ಕೋಬೋದು.
ಸಣ್ಣ ಕರು ತಾವಿಂದ ಹಿಡಿದು ದೊಡ್ಡ ಹಸು, ವಯಸ್ಸಾಗಿರೋ ಹಸುಗೂ ಕೂಡ ಇದರಲ್ಲಿ ಯಾವ ರೀತಿ ಬೇಕೋ ಆ ರೀತಿ ಮೇವು ಕಟ್ ಮಾಡ್ಕೊಂಡು
ಹ್ಞೂ ಹ್ಞೂ ಓಕೆ. ಇದರಲ್ಲೇನು ಅದರಲ್ಲಿ ಡ್ಯಾಮೇಜ್ ಆಯ್ತಲ್ಲ ಕೈ, ಆ ಥರ ಆಗಲ್ವಾ?
ಆ ಥರ ಏನೂ ಆಗಲ್ಲ. ಇದರಲ್ಲಿ ಸೇಫ್ಟಿ ಇದೆ.
ಹ್ಞೂ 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 ಹ್ಞೂ
ಇದು ಗೇರು ಇರೋದ್ರಿಂದ ಇದು ತುಂಬ ಸೇಫ್ಟಿ ಅನ್ನೋಂಗಿದೆ.
ಅಂದರೆ ಇಲ್ಲಿ ತಾನೇ ಕಟ್ ಆಗೋದು, ಇದು ಕವರ್ ಹಾಕ್ಬಿಟ್ರೆ ನಿಮಗೆ ಸೇಫ್ಟಿನೇ.
ಹಾಂ, ಸೇಫ್ಟಿನೇ.
ಹಾಂ ಹಾಂ,
ಇದನ್ನು ಎಲ್ಲಿ ಬೇಕಾದ್ರೂ ತಳ್ಕೊಂಡು ಹೋಗ್ಬೋದು, ಮತ್ತು ಎಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಅದರಲ್ಲಿ ಪೆಟ್ರೋಲ್ ಇಂಜಿನು ಮತ್ತು ಪವರ್ ಇಂಜಿನು ಎರಡು ಇದೆ. ಇದು ತುಂಬ ಅನುಕೂಲ ಇದೆ.
ಓಕೆ. ಎಷ್ಟು ಈಗ 1 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಎಷ್ಟು ಅವರ್ ಓಡುತ್ತಿದೆ?
ನಾವು
2 ಗಂಟೆ.
2.5 ಗಂಟೆ ಮಾಡುತ್ತೆ.
2.5 ಗಂಟೆ ಟೈಮು.
1 ಲೀಟ್ರ್ ಪೆಟ್ರೋಲ್ಗೆ 2.5 ಗಂಟೆ ಮಾಡುತ್ತೆ.
ಹಾಂ ಹಾಂ,
ನಾವು ಒಂದು ಸಲ ಕಟಿಂಗ್ ಮಾಡ್ಕೊಂಡ್ರೆ ಒಂದು 10 ಪಿಂಡಿ ಹುಲ್ಲು ಆ ಒಂದು 20 ನಿಮಿಷದಲ್ಲಿ ಕಟ್ ಮಾಡ್ಕೋಬೋದು. ಅಷ್ಟು ಸ್ಪೀಡಾಗಿ ಕಟ್ ಮಾಡುತ್ತದೆ.
ಓಕೆ. ಇಷ್ಟು ಚಾಪ್ ಮಾಡಿದ್ರಲ್ಲ, ಎಷ್ಟು ಟೈಮ್ ತೊಗೊಂತು?
ಇದು ಒಂದು 3 ನಿಮಿಷ, 3 ನಿಮಿಷದಲ್ಲಿ ಕಟ್ಟಾಗ್ತದೆ.
3 ನಿಮಿಷ. Okay sir, okay.
ಈ ಮಿಷಿನ್ ಬಂದು 21,000. ಫಸ್ಟು 2,000 ಪೇಮೆಂಟ್ ಮಾಡಿದ್ರೆ ಮಿಷಿನ್ ಬರುತ್ತೆ. ಮಿಷಿನ್ ಬಂದ ಮೇಲೆ ಪೂರಾ ಪೇಮೆಂಟ್ ಮಾಡಬೇಕಾಗತ್ತೆ. ಇದನ್ನು 1 ವರ್ಷ ವ್ಯಾರಂಟಿ ಇರ್ತದೆ. ಇದು ನಮ್ಮ ದೇಶದಲ್ಲೇ ತಯಾರಾಗುವಂಥದ್ದು.
ಹ್ಞೂ ಹ್ಞೂ
ನೋಡಿ, ಇವು ದೊಡ್ಡ ಹಾಲು ಕರೆಯುವಂಥ ಹಸುಗಳು. ಅದು ಇದು ಈಗ ತಂದಿರೋದು ಹೊಸ ಹಸು.
ಎಷ್ಟು ಕೊಡ್ತಂದ್ರಿ?
ಇದು 95,000.
95,000.
ಹಾಂ ಹಾಂ,
ಮತ್ತು ಇದು ಟೈಮ್ಗೆ 10 ಲೀಟ್ರ್ ಹಾಲು ಕೊಡುತ್ತೆ.
ಓಕೆ. ಅಂದರೆ ದಿನಕ್ಕೆ 20 ಲೀಟ್ರ್ ಹಾಲು ಕೊಡುತ್ತಾ ಸರ್?
ದಿನಕ್ಕೆ 20 ಲೀಟ್ರ್ ಹಾಲು ಕೊಡುತ್ತೆ.
ಈಗ ಜಾಸ್ತಿ ಹಾಲು ಕೊಟ್ಟಷ್ಟು ಜಾಸ್ತಿ ಮೇವು ಹಾಕ್ಬೇಕು ಅದಕ್ಕೆ.
ಮೇವು
ಜಾಸ್ತಿ ಮೇವು
ಹಾಂ ಹಾಂ
ಹಾಕಬೇಕು, ಮೇವು ತಿಂಡಿ ಎಲ್ಲ ಹಾಕಬೇಕು.
ತಿಂಡಿ ಕೊಡ್ತೀವಿ. 2 ಟೈಮ್ ಮಾಮೂಲಿ ಮೇವು ಕೊಡ್ತೀವಿ. ಮಿಕ್ಕ ಟೈಮಲ್ಲಿ ನೆಲ್ಲುಲ್ಲು ಹಾಕ್ತೀವಿ.
ಹಾಂ ಗಂಟೆ.
ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಹಾಲು ಕರೆದು ಹಸುಗಳು ಈಚೆ ಕಟ್ಟಿ ತಿರ್ಗಾ ಕೊಟ್ಟಿಗೆ ತೊಳೆದು ಡೈರಿಗೆ ಹಾಲು ಹಾಕಿ ತಿರ್ಗಾ 9:30 10 ಗಂಟೆಗೆ ಮೇವು ಹಾಕಿ ತಿರ್ಗಾ ಒಳಗಡೆ ಕಟ್ಟಾಕ್ತೀವಿ.
ಬೆಳಿಗ್ಗೆ 5 ಗಂಟೆಗೆ ಅದು
ಓಕೆ. ಎಷ್ಟು ಅವರ್ ಕೆಲಸ ಇರುತ್ತೆ ಈ ಡೈರಿ ಫಾರ್ಮಲ್ಲಿ ನಿಮಗೆ?
ಡೈಲಿ ಒಂದು 3ರಿಂದ 4 ಅವರ್ ಇರುತ್ತೆ,
4 ಅವರ್ ಇರ್ತದೆ.
3ರಿಂದ 4 ಅವರ್.
ಬೆಳಗ್ಗೆ 4 ಅವರು, ಸಾಯಂಕಾಲ ಒಂದು 2 ಅವರು.
ಒಂದು 2 ಅವರು.
ಹಾಂ ಹಾಂ, ಓಕೆ. ಅಂದರೆ ಡೈಲಿ ಕ್ಲೀನಿಂಗ್ ಇರ್ತವಾ?
ನಾವು ಡೈಲಿ ಕ್ಲೀನ್ ಇರ್ತದೆ.
ಡೈಲಿ ಕ್ಲೀನಿಂಗ್ ಇರುತ್ತೆ.
ಹಾಂ ಹಾಂ, ಹಸುಗಳನ್ನ ಡೈಲಿ ಕ್ಲೀನ್ ಮಾಡಬೇಕು.
ಡೈಲಿ ಕ್ಲೀನ್ ಮಾಡಿ ಅದ ಸರ್.
ಹಾಂ, ಡೈಲಿ ಕ್ಲೀನ್.
ಡೈಲಿ ಕ್ಲೀನ್ ಮಾಡೋದಂದರೆ ಎದೆ ಕ್ಲೀನ್ ಮಾಡ್ತೀವಿ. ಒಂದಿನ ತಪ್ಪಿ ಒಂದಿನ ಇದು ಮಾಡ್ತೀವಿ.
ಮ್ಯಾಟ್ ಕ್ಲೀನ್ ಮಾಡ್ತೀವಿ, ಮೈ ತೊಳಿತೀವಿ.
ಕೊಟ್ಟಿಗೆ ಎಲ್ಲ ಮಾತ್ರ ಡೈಲಿ ಕ್ಲೀನ್ ಮಾಡ್ತೀವಿ. ಆಗ 3-4 ಜನ ಕೆಲಸ ಮಾಡಬೇಕಿತ್ತು. ಈ ಮೇವುಗೋಸ್ಕರನೇ ಜಾಸ್ತಿ ಹುಡುಗರು ಬೇಕಿತ್ತು. ಈಗ ಮಿಷಿನ್ ಬಂದ ಮೇಲೆ ಸ್ವಲ್ಪ ಲೇಬರ್ ಇದು ಕಮ್ಮಿ ಆಗಿದೆ.
ಓಕೆ.
ಮತ್ತು ಹಸುಗಳಲ್ಲೂ ಹಾಲು ಮೇವು ತಿನ್ನೋದು ಚೆನ್ನಾಗಿ ಮೇವು ತಿಂತಾ ಇದೆ, ಮತ್ತು ಹಾಲು ಹೆಚ್ಚು ಇದು ಬರ್ತಾ ಇದೆ, ಡೆವಲಪ್ ಕಾಣ್ತಾ ಇದೆ.
ಹಾಂ ಹಾಂ. ಹಸುಗಳಿಗೆ ಬರುವಂಥ ಮೈನರ್ ಕಾಯಿಲೆಗಳು ತಪ್ಪಿದ್ರೆ ನೀವೇ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋಂಥ ಕಾಯಿಲೆಗಳು ಯಾವ್ಯಾವು?
ಅವು ಸ್ವಲ್ಪ ಮೇವು ತಿಲ್ಲದೆ ಇದಂದಾಗ ನಗರ್ತಾ ಒಂದು ಜಲ್ ಸುರಿಸ್ಕೊಂಡು ನಿಂತ್ಕೊಂಡಾಗ ಅದಕ್ಕೆಲ್ಲ ನಮ್ಮದೇ ಆದಂಥ ಒಂದು ಟ್ರೀಟ್ಮೆಂಟ್ ಮಾಡ್ಕೋತೀವಿ. ಮತ್ತು ಜಾಸ್ತಿ ಮೇವೇ ಬಿಟ್ಬಿಡ್ತವೆ, ನಗರ್ತಾ ಇರ್ತವೆ, ಜಾಸ್ತಿ ಇದನ್ನಲ್ಲ ನಮ್ಮ ಟ್ರೀಟ್ಮೆಂಟ್ಗೂ ರೆಸ್ಪಾಂಡ್ ಮಾಡಲ್ಲ ಅಂತಂದಾಗ ಡಾಕ್ಟ್ರ್ ಕೈಲಿ ತೋರಿಸ್ತೀವಿ.
ಹ್ಞೂ ಹ್ಞೂ. ನಿಮಗೆ ಗೊತ್ತಾಗ್ಬಿಡ್ತಾವಲ್ವಾ, ಈಗ ಸುಮ್ಮನೆ ನಿಂತೈತೆ ಅಂದರೆ, ಮೇವು ತಿಂದ ನಿಂತೈತೆ ಅಂದರೆ ಅದಕ್ಕೇನೋ ಕಾಯಿಲೆ ಬಂದಿರ್ಬೋದು.
ಹಾಂ, ನಿಂತದೆ ಅಂದರೆ ಇದಕ್ಕೇನೋ ಆಗಿದೆ ಅನ್ನೋ ಬಂದಿರ್ತದೆ. ಕೆಲವಷ್ಟು ಆರೋಗ್ಯದಿಂದ ಹೆಚ್ಚು ಕಮ್ಮಿ ಆಗಿರ್ತದೆ.
ಹಾಂ ಹಾಂ ಹಾಂ.
ಅದಕ್ಕೆ ಆರೋಗ್ಯ ಆಗುವಂಥದ್ದು ಏನಾದರೂ ನಮ್ಮಲ್ಲೇ ಒಂದು ಇದು ಮಾಡ್ತೀವಿ.
ಓಕೆ, ಎಷ್ಟು ಗಂಟೆಗೆ ಬೆಳಗ್ಗೆ ಹಾಲು ಕರೆಯೋದು?
5 ಗಂಟೆ ಕರಿತೀವಿ.
5 ಗಂಟೆ. ಸಾಯಂಕಾಲ
ಸಾಯಂಕಾಲ 5:30 ಅದೇ ಟೈಮ್ ಮೇಂಟೈನ್ ಮಾಡುತ್ತೆ.
ಅದೇ ಟೈಮ್ನ ಮೇಂಟೈನ್ ಮಾಡ್ತಾ ಇರ್ತೀರಾ? ಒಂದಿನ ಹೆಚ್ಚು ಕಮ್ಮಿ ಆದರೂ ಹಾಲು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಲ್ಲ, ಕಡಿಮೆ ಹಾಲು ಕೊಡೋಕ್ಕೆ ಬರುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ. ಹಾಂ, ಕಾಲು ಮೇವಲ್ಲಿ ಹೆಚ್ಚು ಕಮ್ಮಿ ಆಗಲಿ, ಟೈಮಿಂಗ್ಸ್ ಹೆಚ್ಚು ಕಮ್ಮಿ ಆದ್ರೂ ಅವು ಸ್ವರ ಬಿಡೋದು ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ ಹಾಂ. ಓಕೆ
ಟೈಮ್ ಆಗೋ ಇದು ಮಾಡೋಕ್ಕಾಗಲ್ಲ, ಲೇಟಾಗೂ ಮಾಡೋಕ್ಕಾಗಲ್ಲ. ಸೊ ಕರೆಂಟ್ ವ್ಯತ್ಯಾಸದ ಮೇಲೆ ನಾವು ಸ್ವಲ್ಪ ಇದು ಮಾಡ್ತೀವಿ, ಇಲ್ಲ ಅಂದರೆ ಕೈಯಲ್ಲೇ ಕರ್ಕೋತೀವಿ.
ಓಕೆ. ಯಾವ್ದು ಬೆಸ್ಟು, ಕರೆಂಟಲ್ಲಿ ಕರೆಯೋದು ಬೆಸ್ಟಾ ಇಲ್ಲ ಕೈಯಲ್ಲೇ ಕರೆಯೋದು ಬೆಸ್ಟಾ?
ಅಲ್ಲ, ಹೆಚ್ಚಿಗೆ ಇರೋದ್ರಿಂದ ಕರೆಂಟಲ್ಲಿ ಕರಿಯೋದು ಬೆಸ್ಟು.
ಹಾಂ ಹಾಂ.
ಆದರೂ ಇಷ್ಟೆಲ್ಲನೂ ಇದು ಮಾಡೋಕ್ಕಾಗಲ್ಲ, ಕೈಯಲ್ಲೂ ನಾವು ಅದನ್ನು ಕರ್ಕೋತೀವಿ. ಬೆಳಗ್ಗೆಲ್ಲ ಕ್ಲೀನ್ ಮಾಡಿದ್ದೀವಿ. ಮತ್ತು ಇಷ್ಟೆಲ್ಲ ಕೆಲಸ ಇರ್ತದೆ. ಅದು ಅರ್ಧ ಅರ್ಧ ಗಂಟೆ 1 ಗಂಟೆ ಟೈಮ್ ಬಿಟ್ಟು ಮತ್ತೆ ಮತ್ತೆ ಹಿಂಗೆ ತೊಪ್ಪೆ ಹಾಕೋದೆಲ್ಲನೂ ಎತ್ತಿ ಎತ್ತಿ ಗಾಡಿಗೆ ಹಾಕ್ಕೊಂಡು ಆ ಕಡೆಗೆಲ್ಲ ಇದು ಮಾಡ್ತೀವಿ. ಹವಾ, ಈ ಬಿಸಿಲು ಹವಾ ಇರೋದ್ರಿಂದ ಮೈ ಮೇಲೆ ನೀರು ಹಾಕೋದು, ಮತ್ತು ಸೆಟ್ಗೆಲ್ಲ ಇದನ್ನು ಕ್ಲೀನ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತೀವಿ. ಹವಾ ಮೇಂಟೈನ್ ಮಾಡಬೇಕು, ಒಟ್ಟಿನಲ್ಲಿ ಒಳ್ಳೆ ತಂಪಾಗಿ ಇಟ್ಕೋಬೇಕು ಈ ಟೈಮಲ್ಲಿ.
ತಂಪಗೆ ಇಟ್ಕೋಬೇಕು. ಹಾಂ ಹಾಂ. ಓಕೆ, ಇವೇ ಸೆಕೆ, ಇವೇ ಈಟು.
ಇದೇ ಇಟ್ಟು ಅದರಿಂದ ನಾವು ತೆಂಗಿನ ಗರಿ ಇದೆಯಲ್ಲ ಅದನ್ನೆಲ್ಲ ಇಟ್ಕೊಂಡು ಮೇಲ್ಗಡೆ ಹವಾ ಇದು ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ.
ಈ ಹಸು ಬಂದು 2 ಕರು ಹಾಕೈತೆ.
ಓಕೆ.
ಈ ಹಸು ಇದು ಹಳೆ ಹಸು, ಇದು ಇದೇ ಫಾರಮಲ್ಲೇ ಇದ್ದಿದ್ದು ಈಗ ಒಂದು 6 ವರ್ಷದಿಂದ.
ಹಾಂ ಹಾಂ.
ಈ ಕರು ಎರಡು, ಈ ಹಸು 2 ಕರು ಹಾಕೈತೆ, ಒಂದು ಹೆಣ್ಣು ಒಂದು ಗಂಡು.
ಒಂದೇ ಸಲ ಎರಡು ಕರು ಆಗ್ತಾ?
2 ಕರು ಹಾಕೈತೆ.
ಹೌದಾ?
ಹಾಂ, ಅಲ್ಲಿದೆಯಲ್ಲ ಅದೇ ಕರು.
ಅಲ್ಲಿ ಕರು ಎರಡು ನಿಂತೈತಲ್ಲ, ಅವೇನಾ?
ಹಾಂ, ಅದನ್ನೇ.
ಹೌದಾ? ನನಗೆ ಒಂದೇ ಸಲ ಒಂದು ಕರು ಹಾಕುತ್ತೆ ಅಂತ ಗೊತ್ತಿತ್ತು, ಎರಡು ಕರು ಹಾಕುತ್ತಾ?
ಹಾಂ, ಅಲ್ಲ, ಇದೇ ಫಸ್ಟು ಈ ಫಾರಮಲ್ಲಿ ಅವಳಿ ಕರು ಹಾಕಿರೋದು ಇದೇ ಫಸ್ಟು.
ಅಲ್ಲ, ಬೇರೆ ಕಡೆ ಆಗ್ತಾವಾ?
ಹಾಂ, ಬೇರೆ ಕಡೆನೂ ಆಗ್ತದೆ.
ಹಾಂ ಹಾಂ.
ಹಾಂ, ಹಾಗಾಗಿ
ಓಕೆ.
ಕರು ಬಂದು ಚೆನ್ನಾಗಿದೆ.
ಈ ಎರಡು ಕರನು ಕೂಡ ಒಂದೇ ತಾಯಿ ಕರ.
ಒಂದೇ ತಾಯಿ ಕರು, ಒಂದೇ ತಾಯಿ ಕರು.
ಏಯ್, ನನಗೆ ಆಶ್ಚರ್ಯ ಗುರು, ನನಗಿದೆ ಫಸ್ಟು ನೋಡ್ತಾ ಇರೋದು.
ಇಲ್ಲ,
ಒಂದು ಹಸು ಎರಡು ಕರು ಹಾಕುತ್ತೆ ಅನ್ನೋದು ಇದೇ ಫಸ್ಟು. ಓಕೆ.
ಗಂಡುಗರು ಸ್ವಲ್ಪ ವೀಕ್ ಇದೆ, ಹೆಣ್ಗರು ತುಂಬ ಆಕ್ಟಿವ್ ಆಗಿದೆ, ಚೆನ್ನಾಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಬೋಸಿಲ್ ಮಡಗಿದ್ರೆ ಹಾಲು ಕುಡ್ಕೋತದೆ.
ಎಷ್ಟು ದಿನದವು ಸರ್ ಇದು?
ಒಂದು 15 ದಿವಸ
15 ದಿವಸದ ಕರು.
15 ದಿವಸದ ಕರುಗಳು.
ಇದಕ್ಕೇನು ಹಾಲು ತಾಯಿಯದಾಗೇನು ಹಾಲು ಬಿಡಲ್ಲ, ಹಾಲಿಗೆ ಬಿಡಲ್ಲ.
ಹಾಂ ಹಾಂ.
ಇದನ್ನು ಬೋಸಿಲ್ ಮಡಗಿದ್ರೆ ಸಾಕು, ಅದೇ ಕುಡ್ಕೋತವೆ.
ಓಕೆ.
ಚೆನ್ನಾಗಿದೆ.
ಹ್ಞೂ ಹ್ಞೂ.
ಓಕೆ, ಇನ್ನದು ಒಂದು 2 ವರ್ಷ ಸಾಕಬೇಕು.
ಹ್ಞೂ, ಎರಡು ಇದು ಮತ್ತೆ ಇದನ್ನು ನಮಗೆ ಫಲ ಕೊಡಬೇಕು ಅಂದರೆ 2 ವರ್ಷ ಸಾಕಬೇಕು, 2 ವರ್ಷ ಸಾಕಬೇಕು.
2 ವರ್ಷ ಸಾಕಬೇಕು. ಅದು ಇರುತ್ತೆ ನಿಮ್ಮ ಫಾರ್ಮ್ನಲ್ಲಿ.
ಹಾಂ, ಇರುತ್ತೆ.
ಇದು ಹೋಗುತ್ತೆ ಗಂಡುಗರ.
ಹಾಂ, ಇದು ಹೋಗುತ್ತೆ. ಹ್ಞೂ, ಅಲ್ಲ ಚೆನ್ನಾಗಿ ಆಕ್ಟಿವ್ ಆಗಿದ್ದರೆ ಇಟ್ಕೊಳ್ತೀವಿ.
ಹ್ಞೂ
ಅದು ಆಕ್ಟಿವಿಟಿ ಚೆನ್ನಾಗಿಲ್ಲ, ಆ ಕಾರಣ ಅದನ್ನು ಯಾರಾದರೂ ಸಾಕೋರು ರೈತರಿಗೆ ಕೊಟ್ಬಿಡ್ತೀವಿ.
ಏ ಯಾ ಹ್ಞೂ ಓಕೆ. ಹ್ಞೂ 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 ಓಕೆ. 2 ಕರು ಹಾಕಿದೆ, ಏನು ತೊಂದರೆ ಆಗಿಲ್ವ 2 ಕರು ಹಾಕ್ಬೇಕಾದ್ರೆ?
ಹ್ಞೂ, ಏನು ಏನು
ನಾರ್ಮಲಾಗಿ ಹಸುಗಳು ಒಂದೇ ತಾನೇ ಹಾಕೋದು?
ಹಾಂ, ಒಂದೇ ಹಾಕೋದು.
ಇಲ್ಲ ಸರ್, ಇದು ಎರಡು ಹಾಕೈತೆ ಈ ಸಾರಿ. ಒಂದೇ ಆಗ್ತಿತ್ತು, ಈ ಸಾರಿ ಎರಡು ಹಾಕೈತೆ.
ಹಾಂ ಹಾಂ ಹಾಂ. ಅಲ್ಲ, ಬೇರೆ ಹಸುಗಳು ಅಷ್ಟೇ ನಾರ್ಮಲಾಗಿ ಒಂದೇ ಹಾಕೋದು.
ಒಂದೇ ಹಾಕೋದು.
ಹ್ಞೂ, ಒಂದೇ ಹಾಕೋದು,
ರೇರು ಇದು 2 ಹಾಕಿರೋದು, ಏನೂ ತೊಂದರೆ ಆಗಿಲ್ಲ.
ರೇಯರ್ ಎರಡು ಹಾಕಿರೋದು, ಏನು ತೊಂದರೆ ಇಲ್ಲ
ತೊಂದರೆ ಏನಿಲ್ಲ.
ಓಕೆ, ಇನ್ನು ಎಷ್ಟು ತಿಂಗಳು ಹಾಲು ಕರ್ಕೋಬೋದು ಇದರಲ್ಲಿ?
ಸರ್. ಇದು ಫಲ ಆಗೋ ಗಂಟ್ಲು ಕರಿಬೋದು, ಒಂದು 7 ತಿಂಗಳು ತುಂಬ ಗಂಟು,
7 ತಿಂಗಳು. ಫಲ ಯಾವಾಗ ಆಗುತ್ತೆ ಅವಾಗ ಬಿಟ್ಬಿಡ್ತೀರಾ?
ಅದು ಫಲಕ್ಕೆ ಬರೋದಿನ್ನು 3 ತಿಂಗಳು, 3 ತಿಂಗಳು ದೊಡ್ಡ ಹಾಲು ಕರಿಬೋದು. ಆಮೇಲೆ ಈಟಿಗೆ ಬಂದಮೇಲೆ ಅದು ಕಮ್ಮಿ ಆಗುತ್ತೆ.
3 ತಿಂಗಳು ಕಮ್ಮಿ ಆಗಿಬಿಡುತ್ತೆ.
ಅದು 5-6 ತಿಂಗಳು ಫಲ ಆಗೋ ತನಕನೂ ಅದರಲ್ಲಿ ಹಾಲು ಕರಿಬೋದು.
ಓಕೆ, ಈಗ ಇದು ಒಂದು 6-7 ವರ್ಷ ಅಂತೀರಿ ಅಂದ್ರಿ ಅಲ್ವಾ?
ಹ್ಞೂ,
6-7 ವರ್ಷ. ಈಗ ಇದು ಹಾಲು ಹೆಂಗೆ ಕೊಡ್ತಾ ಇದೆ?
ಸರಿ, ಒಂದು 9 ಲೀಟ್ರ್ ಬರ್ತೈತೆ,
9 ಲೀಟ್ರು ಅಂದರೆ ಚೆನ್ನಾಗಿ ಹಾಲು ಬರ್ತೈತೆ ಅಂತನಾ?
ಚೆನ್ನಾಗಿ ಬರ್ತಾಯಿದೆ ಹಾಲು.
ಚೆನ್ನಾಗಿ ಬರ್ತೈತೆ.
ಹಾಂ ಹಾಂ, ಓಕೆ ಸರ್, ಓಕೆ.
ಕರುವಿಗೆ 2 ಲೀಟ್ರ್ ಹಾಕ್ತೀವಿ, ಮಿಕ್ಕಿದ್ದು ಡೈರಿಗೆ ಹಾಕ್ತೀವಿ.
ಹ್ಞೂ, ತಾಯಿ ಹಾಲೇ ಕೊಡ್ತೀರಾ ಇಲ್ಲ ಬೇರೆ?
ತಾಯಿ ಹಾಲೇ ಕೊಡೋದು, ತಾಯಿ ಹಾಲೇ ಕೊಡೋದು,
ತಾಯಿಯಲ್ಲ.
ತಾಯಿ ಹಾಲೇ. ತಾಯಿ ಹಾಲೇ ಇದ್ರಲ್ಲಿ ಕೊಡ್ತೀರಾ, ಬೋಸಿಲ್ ಕೊಡ್ತೀರಾ?
ತಾಯಿ ಹಾಲೇ ಕೊಡ್ತೀವಿ. ಬೋಸಿಲ್ ಕೊಡ್ತೀವಿ. ಹಾಂ, ಎದೆಗೆ ಬಿಡೋಲ್ಲ ಅಷ್ಟೇ, ಬೋಸಿಲ್ ಕೊಡ್ತೀವಿ.
ಏನಕ್ಕೆ HF ಹಸುಗಳನ್ನ ಎದೆಗೆ ಬಿಡಲ್ಲ ಕರುಗಳನ್ನ?
ಅದು ಗುದ್ದೋದು ಮತ್ತು ಎದೆ ಕಡ್ದು ಬಿಡೋದು ಹಾಗೆಲ್ಲ ಮಾಡಿ ನಾವು ಕೈಯಲ್ಲಿ ಕರಿಯಲ್ವಲ್ಲ, ಮಿಷಿನ್ ಹಾಕೋದಲ್ವ, ಹಾಗೆ ಮುಂದಕ್ಕೆ ಕರ ಬಿಟ್ಬಿಟ್ಟು ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸುಮ್ಮನಿರ. ಹ್ಞೂ ಹಾಂ
ಕರ ಬಿಟ್ಬಿಟ್ಟು ಮಿಷಿನ್ ಹಾಕೋಕ್ಕಾಗಲ್ಲ, ತಾಯಿಗೆ ಇದಾಗುತ್ತೆ ಅಂತೇಳಿ ಅದು ಆ ಮಿಷಿನಲ್ಲಿ ಹಾಲು ಕರೆದ್ಬಿಟ್ಟು ನೇರವಾಗಿ ಕರುಗೆ ಕೊಡ್ತೀವಿ.
ಹಾಂ ಹಾಂ ಹಾಂ. ನಮ್ಮ ನಾಟಿ ಹಸುಗಳಿಗೆ ಮಾತ್ರ ಆ ಒಂದು ಪುಣ್ಯ ಇರೋದು.
ಹಾಂ, ಪುಣ್ಯ, ಎದೆಯಲ್ಲಿ ಕುಡಿಯುವಂಥ ಪುಣ್ಯ ನಾಟಿ ಹಸುಗಳಿಗೆ ಮಾತ್ರ ಇರ್ತದೆ.
ಹಾಂ, ಎದೆ ಹಾಲು ಕುಡಿಯೋಂಥ ಪುಣ್ಯ. ಹಾಂ ಹಾಂ. ಇದೊಂದು ನಾಟಿ ಓರಿ ಐತಲ್ಲ?
ನಾಟಿ ಹೋರಿ
ಹಾಂ ಸರ್, ನಾಟಿ ಹೋರಿ
ಹಾಂ ಹಾಂ.
ಇದು.
ಇದೊಂದೇ ಇರೋದು. ಎಷ್ಟು? ಒಂದು ವರ್ಷ, ಒಂದು ವರ್ಷದಲ್ಲ ಅಲ್ಲ, ಕಮ್ಮಿ,
ಇಲ್ಲ, 4 ತಿಂಗಳು 5 ತಿಂಗಳು.
ಕಮ್ಮಿ, ಒಂದು 4-5 ತಿಂಗಳು.
4-5 ತಿಂಗಳು. ಈಗ ಇದು ತಾಯಿ ಹಾಲು ಕುಡಿಬೇಕು ತಾನೆ?
ತಾಯಿ ಇದು ಬೇರೆ ಕಡೆ ಇತ್ತು,
ಇಲ್ಲ, ಇದು ತಾಯಿ ಎಲ್ಲ ಬೇರೆ ಕಡೆ ಅಂತಂದ್ರೆ
ಹಾಂ ಹಾಂ.
ನಾವು ತಗೊಂಡು ಬಂದಿರೋದು ಇದು.
ಓಕೆ, 4-5 ತಿಂಗಳು ಚೆನ್ನಾಗೈತೆ ಸರ್ ಇದು.
ಹಾಂ, ಹ್ಞೂ, ಹಳ್ಳಿಕಾರ್ ತಳಿ ಅಭಿವೃದ್ಧಿಗೆ ಅಂತ ಅಂದ್ಬಿಟ್ಟು ನಾವು.
ಹ್ಞೂ ಓಕೆ, ಒಂದು ಹಳ್ಳಿ ಕಾರ್ ಮಡಗಿದ್ದೀರಾ, ಪುಣ್ಯ.
ಹ್ಞೂ, ಎಲ್ಲ ಮೂರಿದೆ, ಮೂರು ಕರು ಇದೆ.
HF ಹಸು ಇರೋ ತಗೋ ಒಂದು ಹಳ್ಳಿ ಕಾರ್ ಇದೆ ಅಂದರೆ.
ಆ ಜಾತ್ರೆ
ಹಾಂ
ಅದರಲ್ಲಿ ಜಾತ್ರೆಗೆ ಹಾಕ್ಬಿಟ್ಟಿದ್ದೀವಿ. ಈಗ ಒಂದು ಸೇಳಿ ಅಂತ ಇಲ್ಲಿ ಒಂದು 12 ಕಿಲೋಮೀಟ್ರ್ ದೂರದಲ್ಲಿದೆ, ಅಲ್ಲಿ ಜಾತ್ರೆಗೆ ಹಾಕ್ಬಿಟ್ಟಿದ್ದೀವಿ ಒಂದೇರು ಒಂದು ಜೊತೆ.
ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಇದೊಂದು ಮಾತ್ರ ಒಂಟಿ, ಇದನ್ನು ಇಲ್ಲೇ ಇಟ್ಕೊಂಡಿದ್ದೀವಿ.
ಓಕೆ, ಅಂದರೆ ಈಗ ಇದು ಹಾಲು ಕುಡಿಯುವಂಥದ್ದಲ್ವಾ?
ಹಾಲು ಕುಡಿಯೋದೆ ಇದು ಇದೇ ಕೊಡ್ತೀವಿ.
ಇದೇ HF ಹಸು ಹಾಲೇ ಕೊಡ್ತೀರಾ? ಎಷ್ಟು ಲೀಟ್ರ್ ಕೊಡ್ತೀರಾ ಸರ್?
ದಿನ ಒಂದು ಅರ್ಧ ಲೀಟ್ರ್ ಕೊಟ್ಟರೆ ಸಾಕು.
ಅರ್ಧ ಲೀಟ್ರು.
ಹಾಂ, ಟೈಮ್ಗೆ.
ಇದು HF ಹಸುಗೆ ಹೋಲಿಸಿದ್ರೆ ಮೇಂಟೈನ್ ಮಾಡೋದು ತುಂಬ ಈಸಿ ಅಲ್ವಾ ಸರ್ ಇದು?
ಮೇಂಟೈನ್ easy,
ಯಾವುದು easy sir, easy sir.
Maintain easy, ಕಡಿಮೆ ಪ್ರಮಾಣದ ಆಹಾರ, ಕಡಿಮೆ ಪ್ರಮಾಣದ ಮೇಂಟೆನೆನ್ಸು.
ಹ್ಞೂ,
ತೊಳಿಬೇಕು ತೊಳೆಯಂಗಿಲ್ಲ, ಅದು ಏನಿಲ್ಲ.
ಏನಿಲ್ಲ,
ಏನಿಲ್ಲ.
ಯಾವಾಗ ಬೇಕಾದ್ರೂ ನಮ್ಮ ಇಷ್ಟ ಬಂದಾಗ ತೊಳಿಬೋದು ಅದು.
ಹೌದು ಹೌದು ಹೌದು,
ಹಾಂ,
ಇಷ್ಟ ಬಂದಂಗೆ ತೊಳಿಬೋದು,
ವಾರದಲ್ಲಿ ಒಂದಿನ ತೊಳಿಲೇಬೇಕು.
ಆದರೆ HF ಹಸುನ ತೊಳಿಲೇಬೇಕು.
ತೊಳಿಲೇಬೇಕು.
ಹೌದು, ಖಂಡಿತ ತೊಳಿಲೇಬೇಕು, ಡೈಲಿ ತೊಳಿಲೇಬೇಕು.
ಹಾಂ ಹಾಂ. ಓಕೆ, ಸರಿ ಸರ್, ಹಿಂಗೆ HF ಹಸು ಜಾಸ್ತಿ ಇಟ್ಟಿರ್ತಾರಲ್ಲ ಅಂಥ ಕಡೆ ಒಂದು ಎರಡು ಹಳ್ಳಿ ಹಸ ತಪ್ಪಿದ್ರೆ ಮಲೆನಾಡು ಗಿಡ್ಡ ದೇಸಿ ಹಸಗಳು ಸಾಕೊಂಡ್ರೆ ಒಳ್ಳೆಯದು ಅಲ್ವಾ?
ಹ್ಞೂ, ದೇಸಿ ಹಸುಗಳು ಒಳ್ಳೆಯದು ಸರ್. ಮಾಡೋ ಐಡಿಯಾ ಇದೆ.
ಹಾಂ ಹಾಂ,
ದೇಸಿ ಹಸುಗಳು ಮಾಡೋ ಐಡಿಯಾ ಇದೆ, ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ.
ಮೊದಲಿದ್ದಂಥ ದೊಡ್ಡ ಮಿಷಿನು ತುಂಬ ಅಪಾಯಕಾರಿ, ತಿಳಿದವರೇ ಮಾಡಬೇಕು. ಅದೇ ಈ ಮಿಷಿನಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಸಣ್ಣ ಹುಡುಗರು ಕೂಡ ಕೆಲಸ ಮಾಡ್ಬೋದು, ವಯಸ್ಸಾದ ಮುದುಕರು ಕೂಡ ಕೆಲಸ ಮಾಡ್ಬೋದು. ಇಲ್ಲಿಟ್ಟರೆ ಸಾಕು, ತಾನಾಗಿ ತಾನೇ ಎಳ್ಕೊತದೆ. ಇದರಲ್ಲಿ ಏನು ಅಂತ ತೊಂದರೆ ಏನು ಬರಲ್ಲ. ನಾವು ಎಲ್ಲಿಯಾದರೂ ಮಾಡ್ಬೋದು.